ಅವರು ಇಷ್ಟನ್ನೆಲ್ಲ ಇಡುವ ಬದಲು ದೊಡ್ಡ ದೊಡ್ಡದನ್ನು ಸೇಲ್ ಮಾಡಿ ಬಾಕಿದನ್ನು ಸಣ್ಣ ಸಣ್ಣದನ್ನು ಇಡ್ಬೋದು. ಈಗಂದರೆ ವೇಸ್ಟ್ ಆಗಿ ಹೋಗ್ತದೆ.
ಇದು ಈ ಸೊಪ್ಪು, ಇದು ಈ ಸೊಪ್ಪು ಅಂತ ಒಂದೇ ಕಡೆ ನೋಡೋಕೆ ಸಿಗೋದ್ರಿಂದ ಡಿಫ್ರೆನ್ಶಿಯೇಟ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸಮಠ. ವೀಕ್ಷಕರೇ, ನಾವಿವತ್ತು ಮೂಡುಬಿದ್ರೆ ಆಳ್ವಾಸ್ ಕಾಲೇಜಿನಲ್ಲಿ ನಡೆಯುತ್ತಿರುವ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇಲ್ಲಿ ಆಳ್ವಾಸ್ ವಿರಾಸತ್ನ ಒಂದು ಭಾಗವಾಗಿ ಕೃಷಿ ಸಿರಿ ಅಂತ ಒಂದು ಕಾರ್ಯಕ್ರಮ ಕೂಡ ಇಲ್ಲಿ ನಡೀತಿದೆ. ಆಹಾರೋತ್ಸವ, ಕೃಷಿ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟದ ಮಹಾಮೇಳ ಇದು ಕೃಷಿ ಸಿರಿ ಅಂತ. ಸುಮಾರು ಅರುವತ್ತು ಬಗೆಯ ವಿವಿಧ ತರಕಾರಿಗಳ ಪ್ರದರ್ಶನ ಕೂಡ ಇಲ್ಲಿ ನಡೀತದೆ. ಈ ಚಟ್ಟಿಯಲ್ಲಿ ಅಥವಾ ಗೋಣಿಯಲ್ಲಿ ಮಣ್ಣು ತುಂಬಿಸಿ ಅದರಲ್ಲಿ ತರಕಾರಿ ಕೃಷಿಯನ್ನು ಮಾಡಿ ಇಲ್ಲಿ ಪ್ರದರ್ಶನಕ್ಕೆ ಕೂಡ ಇಟ್ಟಿದ್ದಾರೆ. ಬಗೆ ಬಗೆಯ ಹಲವು ವಿಧದ ತರಕಾರಿಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ನೋಡಿಕೊಂಡು ಬರುವ ಬನ್ನಿ. ಸ್ವಾಗತ ನಿಮಗೆ ಆಳ್ವಾಸ್ ವಿರಾಸತ್ಗೆ, ಕೃಷಿ ಸಿರಿಯ ಕಾರ್ಯಕ್ರಮಕ್ಕೆ, ಒಂದು ಕೃಷಿ ವಸ್ತುಗಳ ಪ್ರದರ್ಶನದ ಮಹಾಮೇಳಕ್ಕೆ ಸ್ವಾಗತ ನಿಮಗೆ. ಇಲ್ಲಿ ನೋಡ್ಬೋದು, ಈಗ ಒಳಗೆ ನಾವು ಎಂಟ್ರಿ ಆಗ್ತಿದ್ದ ಹಾಗೆ ಇಲ್ಲಿ ಸೋರೆಕಾಯಿ ಇಟ್ಟಿದ್ದಾರೆ. ಬೃಹತ್ ಆಕಾರದ ಸೋರೆಕಾಯಿ ಇದು ಬಹಳ ದೊಡ್ಡದಿದೆ. ಅಲ್ಲಿ ಹೂವಿನ ಗಿಡ ಕೂಡ ಇದೆ, ಸುಮಾರು ಬ ಬಗೆ ಬಗೆಯ ಹೂವಿನ ಗಿಡ. ನಾವೀಗ ಗೊಂಡೆ ಹೂವು ಅಂತ, ಗೋರಂಟೆ ಅಂತ ಏನೋ ಹೇಳ್ತಾರಲ್ಲ ನಾವೀಗ, ಹಾಗೆ ಅದು. ಅಲ್ಲಿ ಪಡವಲಕಾಯಿ ಕೂಡ ಇದೆ, ಸುಮಾರು ಸುಮಾರು ಬುಡ ಇದೆ ಅದರದ್ದು ಪಡವಲಕಾಯಿದ್ದು. ಇಲ್ಲಿ ಬದನೆ ಮತ್ತು ಸೋರೆಕಾಯಿ. ಮತ್ತು ಆಚೆ ಹೋದರೆ ಇನ್ನು ಇಲ್ಲಿ ಇಲ್ಲಿ ಮುಂದೆ ಬಂದಾಗ ಇಲ್ಲಿ ಒಂದು ಚೀನಿಕಾಯಿ, ನಾವು ತುಳುವಿನಲ್ಲಿ ಕೆಂಬುಡ ಅಂತ ಹೇಳ್ತೇವೆ, ಚೀನಿಕಾಯಿ ಕೂಡ ಇದೆ ಅಲ್ಲಿ ಒಂದು ದೊಡ್ಡದು ನೋಡಿ. ಮತ್ತು ಆಚೆ ಅದೆಲ್ಲ ಲೈನಲ್ಲಿ ಫುಲ್ಲು ಚೀನಿಕಾಯಿ ಇದೆ. ಅವರೊಂದು ಮೂರು ತಿಂಗಳ ಗಿಡ ಅಂತ ಹೇಳ್ತಾರೆ ಅವರೀಗ. ಅಲ್ಲಿ ನಮಗೀಗ ನಾವು ಕೇಳಿದಾಗ ಅವರು ಹೇಳಿದರು, ಅದರ ಮಾಹಿತಿ ನೀಡುವವರು. ಸುಮಾರು ಒಂದು ಮೂರು ತಿಂಗಳ ಗಿಡದಲ್ಲಿ ಇಷ್ಟ, ಮೂರು ತಿಂಗಳಿಂದ ಇದು ಪ್ರಿಪರೇಷನ್ ಮಾಡಿದಾರಂತೆ. ಮೂರು ತಿಂಗಳ ಗಿಡ ಅಂತ ಇದೆಲ್ಲ ಈ ಗೋಣಿಯಲ್ಲೆಲ್ಲ ಹಾಕಿದ್ದಾರೆ. ಇದನ್ನು ಕವರಲ್ಲಿ ಮಣ್ಣು ತುಂಬಿಸಿ ಅದರಲ್ಲಿ ಮಾಡಿದಂಥ ಗಿಡ ಇದು. ಸುತ್ತಲೂ ಇದು ಎಲ್ಲ ತರಕಾರಿ ಯಾವುದು ನಾವು ಎಂಟ್ರೆನ್ಸಲ್ಲಿ ಗಾರ್ಡನ್ ಥರ ಇದನ್ನು ಹೂವಿನ ಗಿಡನ ಇಟ್ಟಿದ್ದಾರೆ. ಅದು ಕೂಡ ಮಣ್ಣು ಹಾಕಿದ ಅಲ್ಲಲ್ಲ, ಮಣ್ಣು ಹಾಕಿ ನೆಟ್ಟದ, ಅದು ಮಣ್ಣಲ್ಲಿ ನೆಟ್ಟದಂತಲ್ಲ. ಅದೇ ಇಲ್ಲಿ ಬದನೆ ಇದೆ, ಬದನೆ ಮತ್ತು ನಮ್ಮ ಇಲ್ಲಿ ಹಾಕಿ ಇಲ್ಲಿ ಹಾಕಿ ಬದನೆ ಇದೆ, ಮತ್ತೆ ಕಾಯಿ ಮೆಣಸು ಇದೆ. ಬದನೆ ಬದನೆ ನಮ್ಮ ಇದೊಂದು ವೈಟ್ ಕಲರ್ ಇದೆ ನೋಡಿ ಇಲ್ಲಿ. ಮತ್ತೆ ಕಾಯಿ ಮೆಣಸು, ಮತ್ತೆ ಅಲ್ಲಿ ಟೊಮೆಟೊ ಇದೆ, ಮತ್ತೆ ಆಚೆ ಪರ್ಪಲ್ ಕಲರ್ ಇದು ಮತ್ತೊಂದು ಇದೆ ಬದನೆ, ಬದನೆಕಾಯಿ, ಮತ್ತೆ ಹೀರೆಕಾಯಿ ಇದೆ. ಅಲ್ಲಿ ಒಂದು ನೋಡಿ ದೊಡ್ಡ ಚೀನಿಕಾಯಿ ಅಲ್ಲದು. ಸುಮಾರು ಅರವತ್ತು ವಿಧದ ತರಕಾರಿಗಳನ್ನು ಇಲ್ಲಿ ಮಾಡಿದ್ದಾರೆ. ಹಾಗಲಕಾಯಿ ಇದೆ, ಹಾಗಲಕಾಯಿ, ಕಹಿಯಾದಂಥ ಹಾಗಲಕಾಯಿ. ಮೂಲಂಗಿ ಸೊಪ್ಪು, ಅದಕ್ಕೆಂದರೆ ಮಿಡ್ಲಲ್ಲಿ ಸಣ್ಣ ನೀರಾವರಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಇದು ಪಾಲಕ್ ಸೊಪ್ಪು. ಮತ್ತು ಈಚೆ ಬಂದರೆ ಹರಿವೆ, ಮತ್ತು ಅಲ್ಲಿ ಕಾಯಿ ಮೆಣಸು, ಟೊಮೆಟೊ, ಹರಿವೆ ಸೊಪ್ಪು, ಎಲ್ಲ ತರಕಾರಿಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಟೊಮೆಟೊ ಇದೆ. ಇದು ಒಂದು ಲೈನ್ ಫುಲ್ ಈಚೆ ಇದೆಲ್ಲ ಕೆಂಪು ಕ ಪಿಂಕ್ ಕಲರ್ ಮತ್ತು ಗ್ರೀನ್ ಕಲರ್ದು ವೈಟ್ ಬೆಂಡೆಕಾಯಿ ಇದೆ. ಇದೆಂತ ಇದು ಕೂಡ ಹರಿವೆ ಅಲ್ಲ. ಶಾಲೆ ಜೋಕುಲು ಕೂಡ ಬರೋದಿಲ್ಲ ಏನು. ಮತ್ತೆ ಇಲ್ಲಿ ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಆಳ್ವಾಸ್ನವರು ಕೂಡ ಬರ್ತಾ ಇದ್ದಾರೆ, ಇದೇ ಶಾಲೆಯವರು ಕೂಡ ಬರ್ತಾ ಇದ್ದಾರೆ. ಎಲ್ಲ ಅದನ್ನು ಮಕ್ಕಳಿಗೆ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಆ, ಈ ತರಕಾರಿಗಳನ್ನು ಮಾಡುವವರ ಸಂಖ್ಯೆ ಕೂಡ ಕಡಿಮೆ ಆಗಿದೆ, ತರಕಾರಿಗಳನ್ನು ಬೆಳೆಯುವವರಂತಹ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆಲ್ಲ ಇದೊಂದು ಹೊಸ ಅನುಭವ ಅಂತಾನೆ ಕೂಡ ಹೇಳ್ಬೋದು ಈಗ.
ಇರಿಗೇಷನ್.
ಮತ್ತೆ ಇಲ್ಲಿ ಬೆಂಡೆಕಾಯಿ ನೋಡಿ, ಸುಮಾರು ಉದ್ದುದ್ದದ ಬೆಂಡೆಕಾಯಿ ಇದೆ. ಬದನೆ ಅದು ಒಂದು, ಅದು ಸಪೂರದ ಹೌದು ಬದನೆ ಆತ. ಒಂದು ಕಡೆಯಲ್ಲಿ ಕೆಲಸ ಕೂಡ ಆಗ್ತಾನೆ ಇದೆ, ಅದನ್ನು ನೀರು ಹಾಕುದು, ಅದಕ್ಕೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಕೂಡ ಅಲ್ಲಿ ಕೆಲಸ ಆಳುಗಳು ಕೂಡ ಕೆಲಸ ಮಾಡ್ತಾನೆ ಇದ್ದಾರೆ ನಿರಂತರವಾಗಿ, ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ನೀರು ಹಾಕ್ಲಿಕ್ಕೆ, ಗೊಬ್ಬರ ಏನಾದರೂ ಹಾಕ್ಲಿಕ್ಕೆ ಇದ್ರೆ ಹಾಕ್ತಾ ಇದ್ದಾರೆ. ಇಲ್ಲಿ ಕೂಡ ಬೆಂಡೆಕಾಯಿಯನ್ನು ಕೂಡ ಇಟ್ಟಿದ್ದಾರೆ.
ಈ ಮತ್ತೆ ಬೇರೆ ಇದು ಈಚೆ ಕೂಡ ಬೆಂಡೆಕಾಯಿ, ಇಲ್ಲಿ ಟೊಮೆಟೊ ಇದೆ, ಟೊಮೆಟೊ. ಇಲ್ಲಿ ಇಲ್ಲಿಗೆ ವಿಸಿಟ್ ಮಾಡಿದವರನ್ನು ಕೂಡ ನಾವು ಮಾತಾಡಿಸುವಂಥ ಒಂದು ಪ್ರಯತ್ನ ಮಾಡ್ತೇವೆ. ಈಗ ನೋಡುವ ಯಾರ ಅವರ ಒಪಿನಿಯನ್ ಹೇಗಿದೆ ಅಂತ, ವಿದ್ಯಾರ್ಥಿಗಳಾಗಿರಲಿ, ಶಿಕ್ಷಕರಾಗಿರಲಿ, ಅಥವಾ ಇಲ್ಲಿ ಬೇರೆ ಬೇರೆ ಈ ಊರಿನವರಾಗಲಿ, ಇಲ್ಲಿಗೆ ಬರುವವರಂಥ ಒಂದು ಯಾರೆಲ್ಲ ಇಲ್ಲಿಗೆ ವಿಸಿಟ್ ಮಾಡ್ತಾರೆ ಅಂಥವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಹೇಗೆ, ಇಲ್ಲಿ ಅನುಭವ ಹೇಗಿದೆ ಅಂತ. ಅದು
ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲ ತರಕಾರಿಗಳನ್ನು ಎಲ್ಲ ಸೊಪ್ಪುಗಳು ಒಂದೇ ಕಡೆ ನೋಡೋಕೆ ಸಿಗುತ್ತೆ. ಈಗ ಒಂದು ಹೊಲಕ್ಕೆ ಹೋದರೆ ಬರೀ ಒಂದೇ ಥರದ್ದು ಯಾವ್ದಾದ್ರು ತರಕಾರಿ ಯಾವುದೋ ಸ್ಪೆಸಿಫಿಕ್ ಆಗಿರುತ್ತೆ, ಎಲ್ಲ ಒಂದೇ ಕಡೆ ಇರಲ್ಲ. ಮತ್ತು ಚಿಕ್ಕ ಮಕ್ಳಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಒಂದೊಂದು ಸೊಪ್ಪನ್ನು ಕೂಡ ನೋಡಿ ಡಿಫ್ರೆನ್ಶಿಯೇಟ್ ಮಾಡ್ಬೋದು, ಇದು ಈ ಸೊಪ್ಪು, ಇದು ಈ ಸೊಪ್ಪು ಅಂತ ಒಂದೇ ಕಡೆ ನೋಡೋಕೆ ಸಿಗೋದ್ರಿಂದ ಡಿಫ್ರೆನ್ಶಿಯೇಟ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ನೋಡಿ,
ಸುಮಾರು ಒಂದು ಅರವತ್ತು ಬಗೆಯ ತರಕಾರಿ ಕೂಡ ಇಲ್ಲಿ ಒಂದು ಒಂದೇ ಜಾಗದಲ್ಲಿ
ಹಾಂ, ಅರವತ್ತು ಬಗೆಯ ತರಕಾರಿಗಳು ಇರೋದ್ರಿಂದ ಸಣ್ಣ ಮಕ್ಳಿಗೆ ಕೂಡ ಗೊತ್ತಾಗುತ್ತೆ. ಮತ್ತು ಅವರು ಕೂಡ ಕಲಿಬೋದು ನೋಡಿಬಿಟ್ಟು. ಇಂಗ್ಲೀಷಲ್ಲೂ ಕೂಡ ಇದೆ, ಕನ್ನಡದಲ್ಲೂ ಕೂಡ ಬೋರ್ಡ್ ಇರೋದ್ರಿಂದ ಅವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ, ಓ ಇದು ಇದೆ ಅಂತ ನೋಡೋಕ್ಕೆ. ದಿನಬಳಕೆ ಒಳಗೆ ನಾವು ಇಂಗ್ಲೀಷನ್ನು ಕಾಮನಾಗಿ ಬಳಸಲ್ಲ. ಇನ್ನು ಹಳ್ಳಿ ಮಕ್ಕಳಿಗಂತೂ ತುಂಬ ಹೆಲ್ಪ್ ಆಗುತ್ತೆ, ಕನ್ನಡ ಮೀಡಿಯಮ್ ಓದೋರಿಗೆ. ಇಂಥದ್ದು ನಿಜ ಎಲ್ಲ ಕಡೆ ಇರಲ್ಲ. ನೀವು ಎಕ್ಸಿಬಿಷನ್ ಅಂದರೆ ಬೇರೆ ಬೇರೆ ಎಲ್ಲ ನೋಡ್ಬೋದು. ಈಗ ಸೈನ್ಸ್ ಟೆಕ್ನಾಲಜಿ ಅದು ಇದು ಎಕ್ಸಿಬಿಷನ್ ಎಲ್ಲ ಇರುತ್ತೆ. ಈ ಥರ ಯಾರು ಹೂವನ್ನ ತರಕಾರಿನ ಎಲ್ಲಿ ಎಕ್ಸಿಬಿಷನ್ ಮಾಡಲ್ಲ. ಇದು ನಾವು ಇಲ್ಲಿ ಮಾಡ್ತಿರೋದು, ಆಳ್ವಾಸ್ನಲ್ಲಿ ಮಾಡ್ತಿರೋದು ನಮಗೂ ತುಂಬ ಖುಷಿ ಇದೆ. ಈ ಸ್ಟೂಡೆಂಟ್ಸ್ ಆಗಿ ತುಂಬ ಹೆಮ್ಮೆ ಇದೆ, ಖುಷಿ ಆಗುತ್ತೆ.
ಸರ್, ಬಹಳ ಅದ್ಭುತ ಅನಿಸ್ತದೆ ಸರ್. ಇಷ್ಟೊಂದು ತರಕಾರಿಗಳು, ಇಷ್ಟೊಂದು ಹೂಗಳು, ಇದನ್ನೆಲ್ಲ ನೋಡಿದರೆ ಇವತ್ತು ನಿನ್ನೆದಲ್ಲ ಇದು. ಬಹುಶಃ ನಾಲ್ಕೈದು ತಿಂಗಳಿಂದ ಪ್ರಿಪೇರ್ ಮಾಡಿರಬೇಕು. ಇಲ್ಲೇ ಗಿಡ ನೆಟ್ಟು ಬೆಳೆಸಿ ಅದು ಕಾಯಿ ಬಿಟ್ಟಿದೆ. ಮತ್ತು ಪ್ರತಿಯೊಂದು ನೋಡಿದರೆ ಆ ವೆರೈಟೀಸ್ ಎಷ್ಟೊಂದಿದೆ. ಯಾ ಈಗ ಮನುಷ್ಯ ಮನ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇದು ಸಾಕ್ಷಿ. ಇಲ್ಲಿ ಆಳ್ವಾಸ್ ಮೂಡುಬಿದ್ರೆಯಲ್ಲಿ ವಿರಾಸತ್ ಅಂತ ನಡೆಯುವಂಥದ್ದು ಒಂದು ಅದ್ಭುತ ಕಾರ್ಯಕ್ರಮ ಸರ್. ನಾವು ಭಾಳ ದೂರದಿಂದ ಬಂದು ನೋಡ್ತಾ ಇದ್ದೇವೆ ಸರ್. ಪ್ರತಿ ವರ್ಷ ಬರ್ತಾ ಇದ್ದು ನೋಡಲಿಕ್ಕೆ. ನಮಗೆ ಎಲ್ಲರೂ ಮಾಡೋದಿಲ್ಲ ಸರ್ ಇದು. ಇಲ್ಲಿ ಚೇರ್ಮನ್ರು ಏನಿದ್ದಾರೆ ಅವರು ಬಹಳ ಅದ್ಭುತ ಕೆಲಸ ಮಾಡಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತದೆ ಸರ್. ಎರಡು ಮೂರು ದಿವಸ ಬಂದು ಇಲ್ಲಿ ಉಳಿತಾ ಇದ್ದೇವೆ ಸರ್ ನಾವು. ತುಂಬ ಖುಷಿ, ಪ್ರತಿ ವರ್ಷ ಬರ್ತಾ ಇದ್ದೇವೆ ಸರ್.
ಪ್ರತಿ ವರ್ಷ ಬರ್ತೈತೆ,
ತುಂಬ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಎಲ್ಲೂ ಸಿಗೋದಿಲ್ಲ ಸರ್ ಇದು ನೋಡೋಕ್ಕೆ. ತುಂಬ ಖುಷಿಯಾಗಿದೆ ಸರ್. Thank you.
ವಸ್ತು ಪ್ರದರ್ಶನ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ತರಕಾರಿಗಳೆಲ್ಲ ಬೆಳೆದಿರೋದು ಎಲ್ಲ ನೋಡಿಬಿಟ್ರೆ ತುಂಬಾ ಖುಷಿ ಆಗುತ್ತೆ. ಆಳ್ವಾಸಿನ ಇದು ಮಾಡಿರೋ ಇದನ್ನು ಹೇಳೋಕ್ಕೆ ಆಗಲ್ಲ ಬಿಡಿ, ತುಂಬಾ ಖುಷಿ ಕೊಡುತ್ತೆ ಮತ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಮತ್ತು ಮೇಂಟೈನ್ ಮಾಡಿದ್ದಾರೆ.
ಮೇಂಟೈನ್ ಮಾಡಿದ್ದಾರೆ.
ಆಮೇಲೆ ತರಕಾರಿ ಎಲ್ಲ ನೋಡಿ ನಮಗೆ ತುಂಬ ಖುಷಿ ಆಯಿತು.
ನಾವು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿಂದ ಬಂದಿರೋದು. ನಾವು ನಮ್ಮ ಮಗಳನ್ನು ಇಲ್ಲಿ ಸ ಫಸ್ಟ್ ಪಿ ಯುಯಿಂದ ಬಿಟ್ಟಿದ್ದೀವಿ. ತುಂಬ ಚೆನ್ನಾಗಿ ಎಜುಕೇಷನ್ ಎಲ್ಲ ಚೆನ್ನಾಗಿದೆ. ನೀವು ಈ ಗಾರ್ಡನ್ ಎಲ್ಲ ಈ ತರಕಾರಿ ಬೆಳೆದು ನೋಡಿದ್ರೆ ನಾವು ಕೃಷಿಕರು ಸಹ ನಾಚುವಂಥ ತರಕಾರಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಒಂದು ಕೆಲಸ ಅದೇ.
ಅದನ್ನ ನೋಡಿ ನಮಗೂ ಸಹ ಇನ್ಸ್ಪೈರ್ ಆಗಿದೆ. ನಾವು ಊರಲ್ಲಿ ಪ್ರಯತ್ನ ಪಡೋಣ ಅಂತ ಇದು ಮಾಡ್ತಾಯಿದ್ವಿ. ನಾವು ಬರೀ ಅಡಿಕೆ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ವಿ. ಇವಾಗ ನಾವು ಈ ಥರ ತರಕಾರಿಗಳನ್ನ ಬೆಳೆಯೋದು ಸಹ ಹವ್ಯಾಸ ಮಾಡ್ಕೊಳ್ಬೇಕು ಅಂತ ನಮಗೆ ಸ್ಫೂರ್ತಿದಾಯಕ.
ಇದನ್ನು ಇದನ್ನು ನೋಡಿ.
ನೋಡಿದ ನಂತರ
ಆಳ್ವಾಸು ನಮಗೆ ಸ್ಫೂರ್ತಿದಾಯಕವಾಗಿದೆ. ತರಕಾರಿಯನ್ನು ಸಹ ಬೆಳೆಯೋದು. ಬರೀ ನಾವು ಅಡಿಕೆ ಮೇಲೆ ಡಿಪೆಂಡ್ ಆಗಿದ್ವಿ. ಈಗ ಮನೆಯಲ್ಲೇ ನಾವು ತರಕಾರಿ ಬೆಳ್ಕೊಂಡ್ರೆ ನಾವು ನಮಗೂ ಸಹ ಖರ್ಚು ವೆಚ್ಚ ಎಲ್ಲ ಇನ್ನೂ ಕಡಿಮೆ ಆಗುತ್ತಲ್ಲ ತರಕಾರಿ ತಗೊಳ್ಳೋದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇದನ್ನು ನೆಕ್ಸ್ಟ್ ನಾವು ಅದನ್ನು ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ನಾನು ಹಾಂ ನಾವು ಮಂಗಳೂರಿನಿಂದ ಬರ್ತಾ ಇದ್ದೇವೆ.
ತರಕಾರಿ ಕೃಷಿಯನ್ನೆಲ್ಲ ನೋಡಿ ಹೇಗೆ ಅನಿಸ್ತು ನಿಮ್ಗೆ ಅಂತ?
ಹಾಂ, ನಾನು ವರ್ಷ ವರ್ಷವೂ ಬರ್ತೇನೆ. ಈವನ್ ಜಂಬೂರಿಯಲ್ಲಿ ಪ್ರತಿಯೊಂದರಲ್ಲೂ ಬಂದು ಮೋಹನ್ ಆಳ್ವರದ್ದು ಒಂದು ಅವರದ್ದೊಂದು ಏನು ಹೇಳ್ತೀರ, ತರಕಾರಿ, ಹೂವು ಮತ್ತು ಎನ್ಕರೇಜ್, ಅವರೊಂದು ಎಲ್ಲದಕ್ಕೂ ಎನ್ಕರೇಜ್ ಎಲ್ಲ, ನಿಮ್ಮದು ಆರ್ಟ್ಸ್ ಆಗಲಿ, ಕಲ್ಚರಲ್ ಡ್ಯಾನ್ಸ್ ಅದು ಎಲ್ಲದಕ್ಕೂ ಅದು ಬರ್ ಬಂದು ಬರ್ತೇವೆ.
ಹಾ, ಅದೇ ಅದೇ ಸ್ಫೂರ್ತಿ ಎಲ್ಲ.
ಇವರು ಫಸ್ಟ್ ಬರೋದು.
ಹಾ,
ಹಾಂ, ಇವರು ಒಬ್ಬರು ಟೀಚರ್, ರಿಟೈರ್ಡ್ ಟೀಚರ್.
ರಿಟೈರ್ಡ್ ಟೀಚರ.
ಹಾಂ ಹಾಂ ಹಾಗೆ ನಾವೆಲ್ಲ ಒಟ್ಟು ಮಾಡಿ ಒಂದು ಇವತ್ತು ಆಳ್ವಾಸ್ ವಿರಾಸತ್ತಿದ್ದು ಒಂದು ಪ್ರೋಗ್ರಾಮ್ ಇದೆಲ್ಲ ನೋಡುವ ಅಂತೇಳಿ ಹಗಲಿಗೆ ಬಂದಿದ್ದೇವೆ. ರಾತ್ರಿ ಅವರದ್ದು ಪ್ರೋಗ್ರಾಮ್ಸ್, ಹಗಲಿಗೆ ಈ ತರಕಾರಿ ಅದು ಇದೆಲ್ಲ ನೋಡುವ ಅಂತೇಳಿ.
ಸುಮಾರು ಅರವತ್ತು ಬಗೆಯ ತರಕಾರಿ.
ಅವರ ಅರ್ವ ಅಷ್ಟು ಅದನ್ನು ಮಾಡಲಿಕ್ಕೆ ಹೇಗೆ ಇವರಿಗೆ ಸಾಧ್ಯ ಆಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ, ನಮಗೆ ಸಾಧ್ಯವೇ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಇಲ್ಲ, ಅದೇ
ಅವರು ವರ್ಷ ವರ್ಷ ಈ ನಮೂನೆ ತರಕಾರಿಯನ್ನು ನೋಡೋದುಂಟಲ್ಲ, ಅದೇ ಒಂದು ಕಣ್ಣಿಗೆ ಭಾಗ್ಯ. ಅಂದ ಯಾವುದು ಉಂಟು ಯಾವುದಿಲ್ಲ ಅಂತ ಇಲ್ಲ. ಒಂದು ನಾವು ಮನೆಯಲ್ಲಿ ಒಂದು ತರಕಾರಿ ಮಾಡಬೇಕಾದ್ರೂ ನಮಗೆ ತುಂಬ ಕಷ್ಟ. ಇವರು ಅಷ್ಟೊಂದು ಆ ಶ್ರಮ ವಹಿಸಿ ಒಂದು ಹತ್ತು ಹದಿನೈದು ಇಪ್ಪತ್ತು ದಿವಸದಿಂದ ಶ್ರಮ ವಹಿಸ್ತಾರೆ ಅವರು ಅದನ್ನೆಲ್ಲ ಮಾಡಲಿಕ್ಕೆ. ಅದನ್ನೆಲ್ಲ ನೋಡಲಿಕ್ಕೂ ನಮಗೆ ತುಂಬ ಕಷ್ಟವೇ. ಮತ್ತು ನಾವು ಸಹ ಒಂದು ಪ್ರಯತ್ನ ಮಾಡಬೇಕಂತ ನಮಗೆ ಮನಸ್ಸಲ್ಲಿ ಬರ್ತದೆ.
ಇದನ್ನೆಲ್ಲ ನೋಡುವಾಗ
ಇದನ್ನೆಲ್ಲ ನೋಡುವಾಗ ನಾವು ಮನೆಯಲ್ಲಿ ಪ್ರಯತ್ನ ಮಾಡ್ಬೋದು, ಆದರೆ ನಮಗೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ನಾವು ಇದನ್ನು ನೋಡಿ, ಚಂದವನ್ನು ನೋಡಿ ಅದನ್ನೊಂದು ಮನಸ್ಸಿಗೆ ಸಂತೋಷ ಮಾಡಿ ಹೋಗೋದು. ಮತ್ತು ಆಚೆ ಸೈಡ್ ಅವರದ್ದೆಲ್ಲ ಇದು ಎಂಥ ಕೈ ಕೈಮಗ್ಗದ ಮೇಳ, ಕೈಮಗ್ಗದ ಸಾರಿ ಅದೆಲ್ಲ ಉಂಟಂತ ಹೇಳ್ತಾರೆ. ಅದು ಒಂದು ಅವರಿಗೆ ತುಂಬ ಪ್ರೋತ್ಸಾಹ ಮಾಡ್ತಾರೆ ಎಲ್ಲದಕ್ಕೂ. ಒಂದು ಅವರತ್ರ ಒಂದು ಉಂಟು ಒಂದಿಲ್ಲ ಅಂತ ಇಲ್ಲ, ಅವರು ಪ್ರತಿಯೊಂದು ವಿಷಯಕ್ಕೂ ಅವರ ಪ್ರೋತ್ಸಾಹ ಸಿಕ್ಕಿ ಒಂದು ಜನರಿಗೆ ಒಂದು ನಮಗೂ ನೋಡ್ಬೋದು, ಅವರಿಗೂ ಒಂದು ರೈತರಿಗೆ ಸಹಾಯ ಮಾಡ್ತಾರೆ. ಕೈಮಗ್ಗದ ಈಗ ನಾವು ತಗೊಂಡ್ರೆ ಅವರಿಗೂ ಒಂದು ಸಹಾಯ ಆಗ್ತದೆ. ಎಲ್ಲ ಮಾಡಿ ನಮಗೂ ತುಂಬ ಸಂತೋಷ ಆಗ್ತದೆ. ಓಕೆ, ಅವರು ಇಷ್ಟನ್ನೆಲ್ಲ ಇಡುವ ಬದಲು ದೊಡ್ಡ ದೊಡ್ಡದನ್ನು ಸೇಲ್ ಮಾಡಿ ಬಾಕಿದನ್ನು ಸಣ್ಣ ಸಣ್ಣದನ್ನು ಇಡ್ಬೋದು. ಈಗಂದರೆ ವೇಸ್ಟ್ ಆಗಿ ಹೋಗ್ತದೆ. ಹೋದ ಸರ್ತಿನೂ ನಾನು ತುಂಬ ನೋಡಿದ್ದೇನೆ, ತುಂಬ ತರಕಾರಿ ಕೊಳ್ತೋಗಿದೆ.
ಹ್ಮ್ ಹ್ಮ್ ಬೇಸರ ಆಗ್ತದೆ.
ಅದು ನೋಡಿ ನಮಗೆ ತುಂಬ ಬೇಸರ ಆಯಿತು. ಯಾಕೆ ಹೇಳಿದರೆ ಒಂದು ತಿನ್ನುವ ವಸ್ತು ಅಲ್ವಾ, ಹಾಂ, ಅದನ್ನೊಂದು ಮಾರಾಟಕ್ಕಿಟ್ಟರೆ ಇಲ್ಲಿದ್ದೆ ನಮ್ಮದು ಅಂದರೆ ಸಾವಯವ ಪದ್ಧತಿ ಹೇಳ್ತಾರೆ ಆ ತರಕಾರಿ, ಅದು ಒಂದು ಕೆಮಿಕಲ್ ಇಲ್ಲ, ಏನೂ ಇಲ್ಲ, ಅದನ್ನು ನಾವು ತಗೊಳ್ಬೋದಿತ್ತು ಅಂತ ನನ್ನದು.
ಹಾ, ಕಣ್ಣೆದುರು ಬೆಳೆದದನ್ನು ನಾವು ಪರ್ಚೇಸ್ ಮಾಡ್ಬೋದು.
ನಾವು ತಗೊಂಡು ಪರ್ಚೇಸ್ ಮಾಡ್ಬೋದು, ಒಳ್ಳೆಯದು ಟೇಸ್ಟ್ ಕೂಡ ಸಿಗ್ತದೆ. ಅದೊಂದು ನನ್ನದು ಅವರಿಗೆ ಮೋಹನ್ ಆಳ್ವರಿಗೆ ಒಂದು ಸಜೆಷನ್ ಉಂಟು.
ಹಾ, ಸಜೆಷನ್.
ಹಾಂ, ಅವರು ಅದನ್ನೊಂದು ಅಳವಡಿಸಿಕೊಳ್ಬೇಕು ಅವರ ಇದರಲ್ಲಿ. ಇಡ್ಲಿ ಒಂದು ನಾಲ್ಕೈದು ಇಡ್ಲಿ, ಬಾಕಿದನ್ನು ಸೇಲ್ ಮಾಡಲಿ ಅಂತೇಳಿ.
ವೀಕ್ಷಕರೇ, ಈ ಸುಮಾರು ಅರವತ್ತು ಬಗೆಯ ತರಕಾರಿಗಳ ಈ ಕೃಷಿಯನ್ನು ಇಲ್ಲಿ ತರಕಾರಿ ತೋಟವನ್ನು ನೋಡಿಕೊಳ್ಳುವಂತ ವ್ಯಕ್ತಿ, ನಿಮ್ಮ ಹೆಸರು? ಉಮೇಶ್. ಉಮೇಶ್ ಉಮೇಶ್ ಅನ್ನು ನಮ್ಮೊಟ್ಟಿಗೆ ಇದ್ದಾರೆ. ಅವರೀಗ ಇದನ್ನೆಲ್ಲ ಸ್ವಲ್ಪ ಆ, ಇದನ್ನೀಗ ಇದಕ್ಕೆ ನೀರೆಲ್ಲ ಹಾಕಿ ಎಲ್ಲ ಮೇಂಟೈನ್ ಮಾಡ್ತಾ ಇರೋದು ಇವರು. ಅವರೀಗ ಅವರ ಅನುಭವ ಹೇಗಿದೆ, ಎಷ್ಟು ಟ- ಸಮಯಗಳಿಂದ ಅದನ್ನೀಗ ಅವರು ಮಾಡ್ತಾ ಇದ್ದಾರೆ ಅಂತೆಲ್ಲ ನಮಗೀಗ ಅವರು ಹೇಳ್ತಾರೆ.
ಹಾಂ, ಮೂರು ತಿಂಗಳು.
ಮೂರು ತಿಂಗಳು.
ಹಾಂ, ತರಕಾರಿ.
ಹಾಂ, ತರಕಾರಿ ಅಂದರೆ ಹೇಗೆ ಇದಕ್ಕೆ ನೀರೆಲ್ಲ ಹಾಕುವ ಟೈಮಿಂಗ್ಸ್ ಎಲ್ಲ?
ಹ್ಞೂ. ನೀರೆಲ್ಲ ಅದೇ ಮಧ್ಯಾಹ್ನೊಮ್ಮೆ, ಬೆಳಗ್ಗೊಮ್ಮೆ ಹಾಕೋದು.
ಬೆಳಿಗ್ಗೊಮ್ಮೆ, ಮಧ್ಯಾಹ್ನೊಮ್ಮೆ, ಸಂಜೆ ಹಾಕ್ಲಿಕ್ಕಿಲ್ಲ?
ಹಾಂ, ಸಂಜೆಲ್ಲ ಹಾಕುಂಟು.
ಸಂಜೆ ಮೂರು ದಿನಕ್ಕೆ ಮೂರು ಸಲ.
ಮೂರು ದಿನಕ್ಕೆ.
ಹಾಂ, ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ ಇದನ್ನು?
ಮೂರು ತಿಂಗಳು.
ಮೂರು ತಿಂಗಳಿಂದ.
ಹಾಂ,
ಹಾಂ, ಹೇಗೆ ಆಗ್ತದೆ ಈಗ? ನೀವೊಂದು ನೀವೇ ನೀವೇ ಒಂದು ಬೆಳ್ತದ ಇದನ್ನು ಹಾಂ ಕೆಲಸ ಮಾಡಿದ್ದು ನೀವೇ.
ನಾವು ಕೆಲಸ ಮಾಡೋದು ನಾವೇ.
ಹೇಗೆ ಅನಿಸ್ತದೆ ಈಗ ಇಷ್ಟಿಷ್ಟು ದೊಡ್ಡದೆಲ್ಲ ಕಾಯೆಲ್ಲ ಆಗುವಾಗ?
ಹಾಂ, ಅದೊಂದು ಸಣ್ಣ ಮಕ್ಕಳಂಗೆ ಸಾಕುದು ನಾವು.
ಹಾಂ, ಸಣ್ಣ ಮಕ್ಕಳಾಗೆ ಹಾಗೆ.
ಹ್ಞೂ. ಬೇಲೆ ಬಂಜಿನ ನೀರು ರಜೆ ಇಜ್ಜಿ ನೀರು ಬೇಲೆ ಬೊಕ್ಕ ಅಂಚ ಮತ್ತೆ ತರಕಾರಿ ಬೆಲ್ಪಾಡುಂಡ ನೀರು ಇಜ್ಜಿಂಡ ಸೈಪುಂಡು.
ಹಾಂ, ಒಂಜಿ ದಿನ. ಹಾಂ ಹಾಂ, ಅಂದ್ರೆ ಇಂಚಿನ ದೊಂಬುಗು ಹಾಂ ಮೂಜಿ ಬೊರ್ತು ನೀರು ಬೋಡು.
ಮೂಜಿ ಹೊತ್ತು ನೀರು ಬುಡ್ಪೆಂಕುಲು. ಹಾಂ,
ಒಂಜಿ ದಿನ ನೀರು ಬುಡ್ಚಿಲ್ಲ ಸೈಪುಂಡು ಅದ ಅಂದ ಎಲ್ಲ ತುಯ್ಯರೆಜ್ಜದ.
ಸೈಪುಂಡು ಅವು ಬಾಡ್ದು ಅಂಚ ಎಲ್ಲ ಅವೇ.
ಹಾ, ವೀಕ್ಷಕರೀಗ ಇಷ್ಟು ಈ ಈ ಉರಿ ಬಿಸಿಲಿನಲ್ಲೂ ಹೀಗೆ ಹಚ್ಚ ಹಸಿರಾಗಿ ಇದರಲ್ಲಿ ಎಲ್ಲ ತರಕಾರಿ ಆಗಿದೆಲ್ಲ, ಆ ತರಕಾರಿ ಆಗುವ ಹಿಂದಿನ ಕಾರಣ ಕೂಡ ಪ್ರಮುಖ ಕಾರಣ ಇವರೇ. ಯಾಕೆಂತ ಹೇಳಿದರೆ ಈ ಈ ತರಕಾರಿ ಗಿಡಗಳಿಗೆ ನೀರು ಹೊತ್ತು ಹೊತ್ತಿಗೆ ನೀರೆಲ್ಲ ಹಾಕಿ ಅದನ್ನೀಗ ಪೋಷಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಚಲನ ಮಾಧ್ಯಮದ ವೀಕ್ಷಕರ ಪರವಾಗಿ ಒಂದು ಧನ್ಯವಾದಗಳನ್ನು ಕೂಡ ಸಮರ್ಪಿಸಿ. ಯಾಕೆಂತ ಹೇಳಿದರೆ ಇಷ್ಟು ಮಂದಿ ಈಗ ಇಲ್ಲಿ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದವರು, ಇವರನ್ನು ಒಂದು ಗುರುತಿಸುವ ಪ್ರಯತ್ನ ಪ್ರಯತ್ನ ಕೂಡ ನಾವು ಮಾಡಿದ್ದೇವೆ. ಅಂದರೆ ಎಷ್ಟು ಜನ ವೀಕ್ಷಣೆ ಮಾಡಲಿಕ್ಕೆ ಇದನ್ನು ಬಂದಿದ್ದಾರೆ. ಈಗ ಇದರ ಮಧ್ಯೆ ಇವರು ಇವರ ಒಂದು ಅದಕ್ಕೆ ಏನೇನು ನೀರು ಹಾಕ್ತಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಅವರು ಅವರ ಕೆಲಸವನ್ನೇ ಮಾಡ್ತಾ ಇದ್ದಾರೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.